ಮಾರನೇ ದಿನ ಬೆಳಗ್ಗೆ ಆಕಾಶ್ ರವಿನ ಅರ್ಚನನ ಕರ್ಕೊಂಡು ಊರಿಗೆ ಹೋಗ್ತಾನೆ.
ಅಮ್ಮ.
ಆಕಾಶ್, ಯಾಕಪ್ಪ? ನಿನ್ನೆ ತಾನೇ ಅರ್ಚನನ ಕರ್ಕೊಂಡು ಹೋದೆ, ಇವತ್ತಾಗ್ಲೇ ವಾಪಸ್ ಕರ್ಕೊಂಡ್ ಬಂದಿದ್ಯಾ? ಏನಾಯ್ತು?
ಅಮ್ಮ, ಏನೂ ಆಗಿಲ್ಲ. ನಾನು ನಿನ್ನ ಹತ್ರ ಅಪ್ಪನ ಹತ್ರ ಸ್ವಲ್ಪ ಮಾತಾಡಬೇಕು, ಅದಕ್ಕೆ ಅರ್ಜೆಂಟಾಗಿ ಬಂದೆ. ಹೇಗೂ ಬರ್ತಿದ್ನಲ್ಲ ಅಂತ ಅರ್ಚನನ ಮನೆಗೆ ಬಿಟ್ಟಂಗಾಗುತ್ತೆ ಅಂತ ವಾಪಸ್ ಕರ್ಕೊಂಬಂದೆ.
ಹೌದಾ, ಸರಿ.
ಅಮ್ಮ, ಅಪ್ಪ ಇಲ್ಲಮ್ಮ?
ಇಲ್ಲೇ ಅಂಗಡಿಗೆ ಹೋದ್ರು, ಇನ್ನೇನು ಬರ್ತಾರೆ. ಆಕಾಶ್, ಏನ್ ವಿಷಯ?
ಅಮ್ಮ, ಅದು ನೀನು ಕೂತ್ಕೋ, ನಾನು ಆಮೇಲೆ ಹೇಳ್ತೀನಿ.
ಕೂತ್ಕೊಳ್ಳಪ್ಪ ರವಿ.
ಇಲ್ಲಿ ಆಂಟಿ, ಪರವಾಗಿಲ್ಲ.
ಅರ್ಚನಾ, ಇದ್ಯಾಕೆ ಆಕಾಶ್ ಹಿಂದೆ ಹೋಗಿ ನಿಂತ್ಕೊಂಡಿದ್ಯಾ? ಏನಾಯ್ತು?
ಅಪ್ಪ ಬನ್ನಿ, ನಿಮ್ಮನ್ನೇ ಕಾಯ್ತಾ ಇದ್ದೆ. ಅಲ್ಲ ಕಣೋ ಆಕಾಶ್, ಇನ್ನು ನಿನ್ನೆ ತಾನೇ ಹೋದೆ, ಇವತ್ತಾಗ್ಲೇ ವಾಪಸ್ ಬಂದಿದ್ಯಾ? ಅಪ್ಪ, ವಿಷಯ ಇದೆ, ನೀವು ಕೂತ್ಕೊಳ್ಳಿ. ಏನಪ್ಪ ಅದು? ಅಪ್ಪ, ಅಮ್ಮ, ನಿಮಗೆ ನನ್ನ ಮೇಲೆ ವಿಶ್ವಾಸ ಪ್ರೀತಿ ಎಲ್ಲ ಇದೆ ತಾನೇ?
ಏನಪ್ಪ ಆಕಾಶ್, ಈ ಪ್ರಶ್ನೆಗಳೆಲ್ಲ ಯಾಕೀಗ?
ಅಮ್ಮ, ಅಪ್ಪ, ಅದೇನಂದ್ರೆ.
ಆಕಾಶ್ ರವಿ ಮತ್ತೆ ಅರ್ಚನಾ ವಿಷಯನ ತನ್ನ ತಂದೆ ತಾಯಿಗೆ ಹೇಳ್ತಾನೆ. ಓಹೋ, ಈ ವಿಷಯಕ್ಕ ಮಹಾರಾಣಿಯವರು ಅಣ್ಣನ ಹಿಂದೆ ಹೋಗಿ ಬಚ್ಚಿಟ್ಕೊಂಡಿರೋದು? ಅಮ್ಮ, ಅದು.
ನೋಡಮ್ಮ ಅರ್ಚನಾ, ನೀನು ಆಕಾಶ್ ಇಬ್ರು ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರ್ಬೇಕು. ನಿಮ್ಮಿಬ್ರು ಸುಖ ಸಂತೋಷನೇ ನಾನು ಅಮ್ಮ ಬಯಸೋದು. ಅಲ್ಲಮ್ಮ, ಮೊದಲೇ ಈ ವಿಷಯ ಹೇಳಿದಿದ್ರೆ ನಾನು ಬೇರೆ ಕಡೆ ಸಂಬಂಧನೇ ಹುಡುಕ್ತಿರ್ಲಿಲ್ಲ.
ಆಕಾಶ್, ನಿನಗೆ ನಿನ್ನ ಫ್ರೆಂಡ್ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಅಂದ್ರೆ ಈ ಮದುವೆಯಿಂದ ನಮ್ಗೇನು ಅಭ್ಯಂತರ ಇಲ್ಲ.
ಇದೆ ಅಮ್ಮ, ರವಿ ನನಗಿಂತ ಒಳ್ಳೆಯವನು. ನಾವಿಬ್ರು ಜೊತೆಲೇ ಇರೋದ್ರಿಂದ ಅವನೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಅವನಿಗೆ ತಂದೆ ತಾಯಿ, ಅಣ್ಣ ತಂಗಿ, ಅಕ್ಕ ತಮ್ಮ, ಬಂಧು ಬಳಗ ಅಂತ ಯಾರೂ ಇಲ್ಲ. ಅದಕ್ಕೆ ನೀವೇನಾದರೂ.
ರವಿ, <laughs> ಅಲ್ಲ ಅಳಿಯಂದ್ರೆ, ನೀವು ಆ ರೀತಿ ಎಲ್ಲ ತಿಳ್ಕೊಳಕ್ ಹೋಗಬೇಡಿ. ನೀವು ಯಾಕೆ ಹಾಗೆ ಅನ್ಕೋತೀರಾ ನಿಮ್ಗೆ ಯಾರೂ ಇಲ್ಲ ಅಂತ? ಇನ್ಮೇಲೆ ನಿಮಗೆ ನಾವೆಲ್ಲ ಇದ್ದೀವಿ ನೋಡಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಅರ್ಚನನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ನನಗೆ ಬೇಕಾದ್ದು. ಅವಳ ಕಣ್ಣಲ್ಲಿ ನೀರು ತರಿಸ್ಬೇಡಿ.
ಇಲ್ಲ, ನಾನು ಅರ್ಚನನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನೀವು ಇಷ್ಟು ಬೇಗ ನಮ್ಮ ಮದುವೆಗೆ ಒಪ್ಕೊಳ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ನೋಡಪ್ಪ, ಈಗಿನ ಕಾಲದಲ್ಲಿ ಮಕ್ಕಳನ್ನ ಕೇಳದೆ ನಾವೇನೂ ಮುಂದುವರಿಯೋಕ್ಕಾಗಲ್ಲ. ಅವ್ರ ಮನಸ್ಸಲ್ಲಿ ಏನೇನು ಆಸೆಗಳಿರುತ್ತೋ, ಕೆಲವೊಂದ್ಸರಿ ಆ ಆಸೆಗಳನ್ನೆಲ್ಲ ಬಚ್ಚಿಟ್ಕೊಂಡು ಇಷ್ಟನೋ ಇಷ್ಟ ಇಲ್ದೇನೋ ಮತ್ತೊಬ್ಬರನ್ನ ಮದುವೆ ಮಾಡಿಕೊಂಡು ಅವ್ರ ಸಂಸಾರನೂ ಹಾಳಾಗುತ್ತೆ, ನಮ್ಮ ನೆಮ್ಮದಿನೂ ಹಾಳಾಗುತ್ತೆ. ಇದೆಲ್ಲ ಬೇಕಾ? ಅದಕ್ಕೆ ನಾನಂತೂ ನನ್ನ ಮಕ್ಕಳ ಸುಖ ಸಂತೋಷನೇ ಬಯಸೋದು. ನೀನು ಒಳ್ಳೆ ಹುಡುಗ ಅಂತ ಆಕಾಶ ಹೇಳದ್ಮೇಲೆ ನಮ್ಗಿನ್ನೇನಪ್ಪ?
ಹೌದಪ್ಪ ರವಿ, ಒಬ್ಬ ತಂದೆಯಾಗಿ ನಾನು ಹೇಳೋದಿಷ್ಟೇ, ನನಗೆ ಆಕಾಶ್ ಮಗ, ನೀನು ಅಳಿಯ.
ಅಳಿಯ ಅಂದ್ರೆ ಮಗನ್ ಸಮಾನೆ, ಸೊಸೆ ಅಂದ್ರೂ ಅಷ್ಟೇ ಮಗಳ ಸಮ. ಯಾರನ್ನು ಯಾವತ್ತೂ ಭೇದ ಮಾಡಬಾರ್ದು. ಇನ್ಮೇಲೆ ನಿಂಗೆ ಯಾರೂ ಇಲ್ಲ ಅಂತ ಅನ್ಕೋಬೇಡ, ನಿಂಗೆ ನಾವಿದ್ದೀವಿ. Thank you, thank you so much uncle.
ನೋಡಪ್ಪ, ನಿಂಗೆ ಅರ್ಚನಾನ ಯಾವಾಗ ನೋಡಬೇಕು ಅನ್ಸುತ್ತೋ ಆಗೆಲ್ಲ ನೀನು ಆಕಾಶ್ ಜೊತೆ ನಮ್ಮ ಮನೆಗೆ ಬರ್ಬೋದು. ನಮ್ಮ ಅಭ್ಯಂತರ ಏನೂ ಇಲ್ಲ. ಆಕಾಶ್ಗೆ ತನ್ನ ತಂದೆ ತಾಯಿ ಅಚ್ಚು ರವಿ ಮದ್ವೆಗೆ ಒಪ್ಕೊಂಡ್ರಲ್ಲ ಅಂತ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ರವಿ ಮತ್ತೆ ಅರ್ಚನಾಗೂ ಕೂಡ. ಅರ್ಚನಾ, ಏನಾದರೂ ಮಾತಾಡೆ, ಸುಮ್ಮನೆ ನಿಂತಿದ್ಯಲ್ಲ? ಅಮ್ಮ, ನಿಜ ಹೇಳ್ಬೇಕಂದ್ರೆ ನನಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಈ ವಿಷಯಕ್ಕೆ ಒಂದು ವಾರದಿಂದ ಮನ್ಸಲ್ಲೇ ಒಬ್ಳೆ ಕೊರಗ್ತಾ ಇದ್ದೆ. ನಿಜಕ್ಕೂ ಇವತ್ತು ನನಗೆ ತುಂಬ ಖುಷಿ ಆಯಿತು. ನನ್ನ ರವಿ ನನಗೆ ಸಿಗ್ತಾರೆ ಅಂತ ಇವತ್ತು ಮತ್ತೆ ಕನ್ಫರ್ಮ್ ಆಯಿತು ನನಗೆ. ನಾನು ಮೇಘನ ಹತ್ರ ಪ್ರಾಮಿಸ್ ತಗೊಂಡಿದ್ದೆ, ನಾನು ರವಿನ ಪ್ರೀತಿಸ್ತಿದ್ದೀನಿ, ಈ ವಿಷಯನ ನೀನು ನಮ್ಮ ತಂದೆ ತಾಯಿಗೆ ಹೇಳ್ಕೊಡ್ದು ಅಂತ. ಪಾಪ ಅವಳು ಎಷ್ಟು ಸತಿ ಹೇಳಿದ್ಲು ಗೊತ್ತಾ, ಮುಂದೆ ಜೀವನ ಹೇಗೆ ಹೇಳ್ಬಿಡು, ಮುಚ್ಚಿಡ್ಬೇಡ ಅಂತ. ಆದರೆ ಅದಕ್ಕೆ ಸರಿಯಾದ ಸಮಯ ಬರಲಿ ಅಂತ ಕಾಯ್ತಿದ್ದೆ. ಇವತ್ತು ಆ ಸಮಯ ಬಂತು. ತುಂಬ thanks ಅಪ್ಪ, thanks ಅಮ್ಮ. ಪಾಪ ಅವಳು, ಅವಳಿಗೆ ಮತ್ತೆ ಹಿಂಸೆ ಕೊಟ್ಟಿದ್ಯಲ್ಲ ನೀನು. ಅಮ್ಮ, ನನಗೆ ಇನ್ನೂ ಒಂದು ಆಸೆ ಇದೆ.
ಏನಮ್ಮ ಅದು?
ನೀವು ಅಣ್ಣಂಗಿಂತ ಮುಂಚೆ ನಾನು ಮದುವೆ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಿದ್ರಿ. ಆಯಿತು, ಅಣ್ಣಂಗಿಂತ ಮುಂಚೆ ನಾನೇ ಮದುವೆ ಮಾಡ್ಕೊಳ್ತೀನಿ. ಆದರೆ ಅತ್ತಿಗೆ ಯಾರು ಅಂತ ಕನ್ಫರ್ಮ್ ಆದಮೇಲೆ ನಾನು ಮದುವೆ ಮಾಡ್ಕೊಳ್ಳೋದು. ಇನ್ನೇನು, ನಿನ್ನ ಮದುವೆ ಫಿಕ್ಸ್ ಆಯ್ತಲ್ಲ, ಈಗ ಆಕಾಶ್ಗೂ ಹುಡುಗಿ ಹುಡ್ಕದೆ.
ಅಮ್ಮ, ನನ್ನ ಮದ್ವೆಗೆ ಯಾಕೆ ಇಷ್ಟು ಅವಸರ?
ನಿನ್ನ ತಂಗಿ ನೋಡಿದ್ರೆ ಅದಕ್ಕೆ ಯಾರು ಅಂತ ಗೊತ್ತಾದ್ಮೇಲೆನೆ ಮದುವೆ ಮಾಡ್ಕೊಳ್ಳೋದು ಅಂತ ಕೂತಿದ್ದಾಳೆ. ನೀನ್ ನೋಡಿದ್ರೆ ಈಗಲೇ ಯಾಕೆ ಅಂತೀಯ? ಅಲ್ಲ ಕಣೋ, ಮದುವೆ ಬೇಕಾದ್ರೆ ನಿಧಾನ ಆಗ್ಲಿ, ಹುಡುಗಿ ನೋಡ್ಬಿಡೋಣ.
ಹೌದಪ್ಪ ಆಕಾಶ್, ಒಳ್ಳೊಳ್ಳೆ ಸಂಬಂಧಗಳು ಬರ್ಬೇಕಾದ್ರೆ ಯಾಕೆ ಬಿಡಬೇಕು? ನೀನು ಒಳ್ಳೆ ಕೆಲಸದಲ್ಲಿದ್ಯಾ, ಬೇಗ ಮದ್ವೆ ಫಿಕ್ಸ್ ಆದ್ರೆ ಅದಕ್ಕೆ ಯಾರು ಅಂತ ಅರ್ಚನಂಗೂ ಗೊತ್ತಾಗುತ್ತೆ. ಅರ್ಚನಾ ರವಿ ಮದ್ವೆ ಆದ್ಮೇಲೆ ನಿನ್ ಮದ್ವೆ, ಏನಂತೀಯ? ಅಪ್ಪ, ಸದ್ಯಕ್ಕೆ ಈ ಯೋಚನೆ ಬಿಟ್ಬಿಡಿ.
ಯಾಕಪ್ಪ?
ಅಮ್ಮ, ಈಗ ಅಚ್ಚು ರವಿ ವಿಷಯಕ್ಕೆ ನಾನು ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದೆ. ಈಗ ಅದು ಕ್ಲಿಯರ್ ಆಯಿತು. ಈಗ ಸದ್ಯಕ್ಕೆ ನನ್ನ ಮದುವೆ ವಿಷಯ ತೆಗಿಬೇಡಿ. ನಾನಾಗೆ ಹುಡುಗಿನ ಹುಡುಕಿ ಅಂತ ಹೇಳೋವರೆಗೂ ನೀವು ಯಾರು ಹುಡುಗಿನ ಹುಡ್ಕೋಕ್ ಹೋಗಬೇಡಿ, ಗೊತ್ತಾಯ್ತಾ? ಸರಿಯಪ್ಪ ಆಕಾಶ್, ನೀನು ಯಾವಾಗ ಹುಡುಗಿನ ಹುಡುಕಿ ಅಂತ ಹೇಳ್ತೀಯೋ ಆಗ್ಲೇ ನಾವು ಹುಡುಗಿನ ಹುಡುಕ್ತೀವಿ, ಸರಿನಾ? Thanks ಅಪ್ಪ.
ಅಪ್ಪ, ಅಮ್ಮ, ನಾನು ಮೇಘನ ಮನೆಗೆ ಹೋಗಿ ಬರ್ತೀನಿ. <laughs> ಸರಿ ಅಪ್ಪ, ಅಮ್ಮ, ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ ರವಿನೂ ಮೇಘನ ಮನೆಗೆ ಕರ್ಕೊಂಡು ಹೋಗ್ಲಾ? ಬೇಡ ಅಂದರೆ ಬಿಡ್ತೀಯಾ ನೀನು? ಸರಿ ಆಯಿತು, ಹೋಗಿ ಬನ್ನಿ. Thanks ಅಮ್ಮ. ರವಿ, ನಡೀರಿ ಹೋಗೋಣ.
ಆಕಾಶ್.
ಏನಮ್ಮ?
ಯಾಕಪ್ಪ ಹಾಗೆ ನೋಡ್ತಾ ನಿಂತ್ಬಿಟ್ಟೆ?
ಅಮ್ಮ, ಅಚ್ಚು ಎಷ್ಟು ಖುಷಿಯಾಗಿದ್ದಾಳೆ ಅಂತ ನಿನಗೆ ಗೊತ್ತಾ? ಪಾಪ, ಮೊನ್ನೆ ನಾನು ನನ್ನ ರೂಮಿಗೆ ಬಂದಾಗ ರವಿ ಬ್ಯಾಗ್ ಹಿಡ್ಕೊಂಡು ಏನೇನೋ ಕನ್ವರ್ಸ್ತಾ ಅಳ್ತಾ ಇದ್ಲು. ಅದಕ್ಕೆ ನಾನು ಅವಳನ್ನ ಅಲ್ಲಿ ಕರ್ಕೊಂಡು ಹೋದೆ, ರವಿ ನೋಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ.
ಅಯ್ಯೋ ಹೌದಾ, ಅಷ್ಟೆಲ್ಲ ಹಚ್ಕೊಂಡಿದ್ಲಾ? ಅದಕ್ಕೆ ಈ ನಡುವೆ ಒಂಥರ ವಿಚಿತ್ರವಾಗಿ ಆಡ್ತಿದ್ಲು.
<laughs> ಇನ್ಮೇಲೆ ಆ ಥರ ಆಡಲ್ಲ ಬಿಡು.
ಮೇಘನಾ, ಅರ್ಚನಾ, ಬಾರೆ, ಬಾ ಕೂತ್ಕೋ. ಬನ್ನಿ. ಇಬ್ಬರೇ ಬಂದ್ರಾ? ಹ್ಞೂ, ಇನ್ಯಾರು ಬರಬೇಕಿತ್ತು? ಅಲ್ಲ, ನೀವಿಬ್ಬರೇ ಬಂದಿರೋದು ನೋಡಿ. ಮೇಘನಾ, ಅಣ್ಣ ಅಪ್ಪ ಅಮ್ಮನ ಹತ್ರ ನನ್ನ ರವಿ ಪ್ರೀತಿ ವಿಷಯ ಮಾತಾಡ್ದ. ಅದಕ್ಕೆ ಅಪ್ಪ ಅಮ್ಮ ಇಬ್ಬರು ನಮ್ಮಿಬ್ರು ಮದುವೆ ಮಾಡಕ್ಕೆ ಒಪ್ಕೊಂಡಿದ್ದಾರೆ ಕಣೆ. ಹೌದಾ, ಕಂಗ್ರಾಟ್ಸ್. ಬನ್ನಿ ಕೂತ್ಕೊಳ್ಳಿ. ಅರ್ಚನಾ, ಚೆನ್ನಾಗಿದ್ಯಮ್ಮ? ಹ್ಞೂ ಆಂಟಿ, ನಾನು ಚೆನ್ನಾಗಿದ್ದೀನಿ. ನೀವು? ಹಾಂ, ನಾನು ಆರಾಮಿದ್ದೀನಿ. ಅಂದಾಗೆ ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ. ಅಮ್ಮ, ಇವರು ರವಿ ಅಂತ, ಅರ್ಚನಾನ ಮದುವೆ ಮಾಡ್ಕೊಳ್ಳೋ ಹುಡುಗ. ಓಹ್ ಹೌದಾ, ನಮಸ್ತೆ.
ನಮಸ್ತೆ ಆಂಟಿ, ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ತುಂಬ ಸಂತೋಷ ಆಯಿತು ನಿಮ್ಮಿಬ್ಬರನ್ನ ನೋಡಿ. ಅರ್ಚನಾ, ನಿನ್ನ ಫ್ರೆಂಡ್ಗೂ ಸ್ವಲ್ಪ ಬುದ್ಧಿ ಹೇಳು. ಮದುವೆ ಮಾಡ್ಕೊಳ್ಳೆ ಅಂತ ಹೇಳಿದ್ರೆ ಈಗಲೇ ಬೇಡ ಅಂತ ಹೇಳ್ತಿದ್ದಾಳೆ. ಏನೇ ಮೇಘನಾ, ನಿಮ್ಮಮ್ಮ ಮದುವೆ ಅಂತೆಲ್ಲ ಮಾತಾಡ್ತಿದ್ದಾರೆ, ನೀನು ನೋಡಿದ್ರೆ ನನಗೆ ಯಾವ ವಿಷಯನೂ ಹೇಳೇ ಇಲ್ಲ. ಏ, ಅದೆಲ್ಲ ಏನಿಲ್ಲ ಕಣೆ. ಅರ್ಚನಾ, ಶುಕ್ರವಾರ ಇವಳನ್ನ ನೋಡಕ್ಕೆ ಗಂಡಿನ ಕಡೆಯವ್ರು ಬರ್ತಿದ್ದಾರೆ. ಇವಳು ನೋಡಿದ್ರೆ ಬೇಡ ಅಂತ ಹೇಳು ಅಂತ ಹಠ ಮಾಡ್ತಾ ಇದ್ದಾಳೆ. ಹೌದಾ, ಯಾಕೆ ಮೇಘನಾ? ಯಾಕೋ ಈಗ ಸದ್ಯಕ್ಕೆ ಮದುವೆ ಬೇಡ ಅನ್ನಿಸ್ತಿದೆ ಅರ್ಚನಾ. ನಾನೇ ಮದುವೆ ಮಾಡ್ಕೊಳ್ತಾ ಇದ್ದೀನಿ, ನಿಂದೇನು? ಅರ್ಚನಾ, ನೀನು ಮದುವೆ ಮಾಡ್ಕೊಳ್ತಾ ಇರೋದು ನಿಮ್ಮ ಅಣ್ಣನ ಫ್ರೆಂಡ್ನ. ಆಕಾಶ್ ಅವರಿಗೆ ರವಿ ಅವ್ರ ಬಗ್ಗೆ ಎಲ್ಲಾನೂ ಗೊತ್ತು. ಅದು ಅಲ್ಲದೆ ನೀವಿಬ್ರು ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಆಗ್ತಿರೋದು. ಯಾರೋ ಗೊತ್ತಿಲ್ಲದೆ ಇರೋರ್ನ ಸಡನ್ನಾಗಿ ನೋಡು, ಮಾತಾಡು, ಮದುವೆ ಮಾಡ್ಕೊ ಅಂದರೆ ಹೇಗೆ ಮಾಡ್ಕೊಳಕ್ಕಾಗುತ್ತೆ ಹೇಳು? ಓ, ಅದಾ ನಿನ್ನ ಪ್ರಾಬ್ಲಮ್ಮು. ಸರಿ ಆಯಿತು, ಅವ್ರು ಬಂದು ಹೋಗಲಿ. ಆಮೇಲೆ ನಿನಗಿಷ್ಟ ಆದರೆ ನೀನು ಅವ್ರ ಜೊತೆ ಓಡಾಡು, ಮಾತಾಡು, ಆಮೇಲೆ ಮದುವೆ ಮಾಡ್ಕೊಳ್ಳಿ. ನಮ್ಮ ಅಭ್ಯಂತರ ಏನೂ ಇಲ್ಲ. ಇನ್ನೇನೆ, ನಿಮ್ಮಮ್ಮನೇ ಹೇಳಾಯ್ತಲ್ಲ, ಪ್ರಾಬ್ಲಮ್ಮೇ ಸಾಲ್ವ್ ಆಯ್ತಲ್ಲೇ. ಅದು ಹಾಗಲ್ಲ ಅರ್ಚನಾ, ನೋಡು, ನಿನಗೆ ನನ್ನ ಫ್ರೆಂಡ್ಶಿಪ್ ಮೇಲೆ ಗೌರವ ವಿಶ್ವಾಸ ಇದ್ದರೆ ಇದಕ್ಕೆ ಒಪ್ಕೋ. ಅರ್ಚನಾ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೋ.
ಅರ್ಚನಾ, ಅವ್ರು ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ ತಾನೆ, ಮತ್ತೆ ಯಾಕೆ ಬಲವಂತ ಮಾಡ್ತಿದ್ಯಾ?
ಅದು ಹಾಗಲ್ಲ ರವಿ.
ಹಾಗೂ ಇಲ್ಲ ಹೀಗೂ ಇಲ್ಲ. ಈಗ ಆಕಾಶ್ ಸದ್ಯಕ್ಕೆ ನಂಗೆ ಹುಡುಗಿನ ಹುಡುಕ್ಬೇಡಿ ಅಂತ ಹೇಳ್ದ. ಆಗ ನಿಮ್ಮ ಅಪ್ಪ ಅಮ್ಮ ಸರಿ ಕಣಪ್ಪ ಆಯ್ತು ಅಂತ ಒಪ್ಕೊಳ್ಳಿಲ್ವಾ? ಎಲ್ಲರೂ ಸಿಚುಯೇಷನ್ಸು ಒಂದೇ ಥರ ಇರಲ್ಲ. ಅವ್ರ ಮನ್ಸಲ್ಲಿ ಅವ್ರಿಗೆ ಏನೇನು ಆಸೆಗಳಿರುತ್ತೋ ಅದನ್ನೆಲ್ಲ ಬಿಟ್ಟು ನಮ್ಮ ಬಲವಂತಕ್ಕೆ ಅವ್ರು ಒಪ್ಕೊಳಕ್ಕಾಗುತ್ತಾ ಹೇಳು? ಈಗ ನೀನು ನಾನೇ ಬೇಕು ಅಂತ ಯಾಕೆ ಹಠ ಮಾಡಿದೆ? ನಿಮ್ಮಪ್ಪ ಅಮ್ಮನೂ ನಿನಗೆ ಸಂಬಂಧ ನೋಡಿದ್ರು ತಾನೆ, ಅದನ್ನ ನೀನು ಒಪ್ಕೊಂಡ್ಯಾ?
ಸಾರಿ ಮೇಘನಾ. ಅರ್ಚನಾ, ಅಂತೂ ನೀನು ಮೇಘನ ಪರವಾಗೆ ಅಲ್ವಾ? ಅದು ಹಾಗಲ್ಲ ಆಂಟಿ, ಅವಳಿಗೆ ಇಷ್ಟ ಇಲ್ಲ ಅಂದಾಗ ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ?
ಅಲ್ಲಮ್ಮ, ನಾನು ಬೇರೆ ಅವ್ರಿಗೆ ಬರೋಕೆ ಹೇಳ್ಬಿಟ್ಟಿದ್ದೀನಿ. ಇವಳು ನೋಡಿದ್ರೆ ಈಗ ಬರೋಕೆ ಹೇಳು ಅಂತ ನಾನು ಹಿಂಗೆ ಹೇಳಿದ್ನ? ಒಂದು ಮಾತು ಕೇಳಲ್ಲ, ಏನಿಲ್ಲ. ನೀನೇ ಏನೋ ಹೇಳ್ಬಿಟ್ಟು ಬಂದ್ಬಿಡ್ತೀಯ. ಇದೇನು ಮೇಘನ, ಈ ರೀತಿ ಕೂಗಾಡ್ತಿದ್ಯಾ ಇವತ್ತು? ಮೇಘನ ಅಷ್ಟೊಂದು ಕೋಪ ಮಾಡ್ಕೊಂಡಿರೋದನ್ನ ಯಾವತ್ತೂ ಅರ್ಚನಾ ನೋಡಿರಲ್ಲ. ಅವಳಿಗೂ ಅನುಮಾನ ಬರುತ್ತೆ, ಯಾಕೆ ಮೇಘನ ಮದ್ವೆ ವಿಷಯ ಬಂದ ತಕ್ಷಣ ಇಷ್ಟೊಂದು ಸಿಟ್ಟು ಮಾಡ್ಕೊತಿದ್ದಾಳೆ ಅಂತ. ಸರಿ ಮೇಘನ, ನಾವೇನು ಹೊರಡ್ತೀವಿ. ಏ ಇರು ಅರ್ಚನಾ, ಕಾಫಿ ತರ್ತೀನಿ. ಇಲ್ಲ ಕಣ, ಏನು ಬೇಡ, ಮನೇಲಿ ನಮ್ಮಿಬ್ಬರನ್ನು ಕಾಯ್ತಿರ್ತಾರೆ, ನಾವೇನು ಬರ್ತೀವಿ.
ಆಂಟಿ, ಹೋಗಿ ಬರ್ತೀವಿ.
ಸರಿ ಕಣಪ್ಪ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ. ಜೋಡಿ ತುಂಬ ಚೆನ್ನಾಗಿದೆ ಅಲ್ವೇನೆ? ಹ್ಞೂ ಅಮ್ಮ, ಅವರು ಆಕಾಶ್ ಫ್ರೆಂಡೇ. ಆಕಾಶು ಅಷ್ಟೇ, ತುಂಬ ಒಳ್ಳೆ ಹುಡುಗ. ಹ್ಞೂ ಹೌದು ಅಮ್ಮ, ನಾನು ಸ್ವಲ್ಪ ಆಚೆ ಹೋಗಿ ಬರ್ತೀನಿ. ಆಚೆನಾ? ಯಾಕೆ? ಅದು ಅರ್ಚನಾ ಇಲ್ಲಿಗೆ ಬರಕ್ಕೆ ಮುಂಚೆ ನನಗೆ ಫೋನ್ ಮಾಡಿದ್ಲು. ನಾನು ನಿಮ್ಮನೆಯಿಂದ ಹೊರಟು ಒಂದು 5-10 ನಿಮಿಷ ಆದಮೇಲೆ ನಮ್ಮನೆಗೆ ಬಾ, ನಿನ್ನ ಹತ್ರ ಏನೋ ಮಾತಾಡೋದಿದೆ ಅಂತ ಹೇಳಿದ್ಲು. ನೀನು ಎದುರುಗಡೆ ಇದೆಯಲ್ಲ, ಅದಕ್ಕೆ ಅವಳೇನು ಹೇಳ್ದೆ ಹಾಗೆ ಹೊರಟೋದ್ಲು. ಅದಕ್ಕೆ ಅದೇನು ಅಂತ ಕೇಳ್ಕೊಂಡು ಬರ್ತೀನಿ. <laughs> ಸರಿ ಆಯ್ತಮ್ಮ, ಹೋಗ್ಬಾ. ಹಲೋ ಆಕಾಶ್, ಬನ್ನಿ, ನಾನು ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ. ಹಾಂ, ಅಲ್ಲೇ.
ಮೇಘನಾ, ಆಗ್ಲಿಂದ ನಿನ್ನ ಫೋನ್ಗೋಸ್ಕರನೇ ಕಾಯ್ತಿದ್ದೆ. ಯಾಕಿಷ್ಟು ಲೇಟಾಗಿ ಫೋನ್ ಮಾಡಿದೆ?
ಅಯ್ಯೋ, ಅರ್ಚನಾ ರವಿ ಈಗೊಂದು 5 ನಿಮಿಷಕ್ಕೆ ಮುಂಚೆ ನಮ್ಮ ಮನೆಯಿಂದ ಹೊರಟರು. ನಾನು ಅಮ್ಮಂಗೆ ಏನೇನೋ ಸುಳ್ಳು ಹೇಳಿ ಇಲ್ಲಿಗೆ ಬಂದೆ.
ಸರಿ, ಶುಕ್ರವಾರದ ಕತೆ ಏನು?
ಏನೋ ಗೊತ್ತಾಗ್ತಿಲ್ಲ ಆಕಾಶ್. ಈಗ ಅಮ್ಮ ಅರ್ಚನಾ ಎದುರುಗಡೆ ನಿನ್ನ ಫ್ರೆಂಡಿಗೆ ಸ್ವಲ್ಪ ಬುದ್ಧಿ ಹೇಳು, ಶುಕ್ರವಾರ ಅವಳು ನೋಡೋಕ್ಕೆ ಹುಡುಗನ ಮನೆಯವ್ರು ಬರ್ತಿದ್ದಾರೆ, ಇವಳು ಬೇಡ ಅಂತಿದ್ದಾಳೆ ಅಂತ ಅಂದರು. ಅದಕ್ಕೆ ಅರ್ಚನಾ ನಮ್ಮ ಫ್ರೆಂಡ್ಶಿಪ್ ಮೇಲೆ ಗೌರವ ವಿಶ್ವಾಸ ಇದ್ದರೆ ನೀನು ಒಪ್ಕೋಬೇಕು ಅಂತ ಹೇಳಿದ್ಲು. ಆಗ ರವಿ, ನೋಡು, ನಿನಗೆ ನನ್ನ ಮೇಲೆ ಇಷ್ಟ ಇತ್ತು, ನೀನು ನಿಮ್ಮ ಅಪ್ಪ ಅಮ್ಮ ನೋಡಿದ ಸಂಬಂಧ ಒಪ್ಕೊಂಡ್ಯಾ ಇಲ್ಲ ತಾನೆ, ಹಾಗೆ ಅವ್ರವ್ರ ಇಷ್ಟ, ಅದಕ್ಕೆಲ್ಲ ಫೋರ್ಸ್ ಮಾಡಬಾರ್ದು ಅಂತ ಹೇಳಿದ್ರು. ಆಗ ಅರ್ಚನಾನು ಸುಮ್ಮನಾದ್ಲು.
ಒಂದು ಕೆಲಸ ಮಾಡು, ಹುಡುಗ ನೋಡೋದು ನೋಡ್ಬಿಡು, ಆಮೇಲೆ ಏನೋ ಒಂದು ರೀಸನ್ ಹೇಳಿ ನನ್ಗಿಷ್ಟ ಇಲ್ಲ ಅಂತ ಹೇಳು.
ಇಲ್ಲ ಆಕಾಶ್, ನನ್ನ ಮನ್ಸು ಇದಕ್ಕೆಲ್ಲ ಒಪ್ಪಲ್ಲ.
ಸಾರಿ.
ಆಕಾಶ್, ಒಂದು ಐಡಿಯಾ. ನಾನು ಅರ್ಚನಾ ಹತ್ರ ಒಂದು ಹುಡ್ಕೊಂಡು ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ, ಆದರೆ ನೀವು ಅಂತ ಹೇಳಲ್ಲ.
ಅಯ್ಯೋ, ಆ ರೀತಿ ಎಲ್ಲ ಹೇಳ್ಬೇಡ. ಅವಳು ಸುಮ್ಮನೆ ಇರ್ತಾಳ? ನಿನ್ನ ಹುಡುಗ ಯಾರು ತೋರ್ಸು ತೋರ್ಸು ಅಂತ ದಿನ ನಿನಗೆ ಕಾಟ ಕೊಡ್ತಾಳೆ ಅಷ್ಟೆ. ಹೀಗೆ ಹೇಳ್ಬೋದು, ಅರ್ಚನಾ, ನನಗೂ ನಿನ್ ಥರ ಯಾವುದಾದ್ರೂ ಹುಡುಗನ್ನ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳು.
ಆಗ ಈ ಸಂಬಂಧಗಳಿಗೆಲ್ಲ ಕಡಿವಾಣ ಹಾಕ್ಬೋದು. ಒಳ್ಳೆ ಐಡಿಯಾ ಆಕಾಶ್.
ಹೌದು, ಯಾಕಂದ್ರೆ ಅರ್ಚನಾ ನಿಮ್ಮ ತಾಯಿ ಹತ್ರ ಆಂಟಿ ಅವಳಿಗೂ ಯಾರನ್ನಾದ್ರೂ ಪ್ರೀತಿಸಿ ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದೆಯಂತೆ ಅಂತ ಹೇಳ್ತಾಳೆ. ಆಗ ನೀನು ಇಷ್ಟಪಟ್ಟಿರೋ ಹುಡುಗ ಸಿಗೋವರೆಗೂ ನಿಮ್ಮ ಮನೇಲಿ ಯಾವುದೇ ಸಂಬಂಧಗಳು ನೋಡಲ್ಲ. ಇದೇ ಬೆಸ್ಟ್ ಐಡಿಯಾ ಅಂತ ನನಗನ್ಸುತ್ತೆ.
ಹಾಗಾದರೆ ನಾನು ಈಗಲೇ ಅರ್ಚನಂಗೆ ಫೋನ್ ಮಾಡಿ ಈ ವಿಷಯ ಹೇಳ?
ಈಗ ಬೇಡ, ನಾನು ಮನೆಗೆ ಹೋದ್ಮೇಲೆ ಹೇಳುವಂತೆ.
ಸರಿ. ಹೇಗೋ ಅರ್ಚನಾಯಿಂದ ನಿಮ್ಮನ್ನ ಮತ್ತೆ ಮೀಟ್ ಮಾಡೋ ಹಾಗಾಯ್ತು ನಾನು.
ಇನ್ನೊಂದು ಸ್ವಲ್ಪ ದಿನಗಳು ತಡ್ಕೊ ಮೇಘನ, ಆಗಿಬ್ರು ಒಟ್ಟಿಗೆ ಇರ್ಬೋದು.
ಹೀಗೆ ಇಬ್ರು ಒಬ್ರಿಗೊಬ್ರು ತಮ್ಮ ಪ್ರೀತಿನ ಹೇಳ್ಕೋತಾ ಸ್ವಲ್ಪ ಹೊತ್ತು ಕಾಲ ಕಳೀತಾರೆ.
ಅರ್ಚನಾ, ಸರಿ, ನಾನು ಆಕಾಶ್ ಹೊರಡ್ತೀವಿ, ನಾಳೆಯಿಂದ ಆಫೀಸ್ ಇದೆ.
ಇಷ್ಟು ಬೇಗನಾ?
<laughs> ಹೋಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಅಂತ ನಿಂಗೆ ಗೊತ್ತಲ್ವಾ?
ಆದರೂ ನಿಮ್ಮನ್ನ ಬಿಟ್ಟಿರೋಕೆ ತುಂಬ ಕಷ್ಟ ಆಗುತ್ತೆ.
ಇನ್ಮೇಲೆ ಏನು ಕಷ್ಟ, ಎಲ್ಲರೂ ಒಪ್ಕೊಂಡಾಯ್ತಲ್ಲ, ಆರಾಮಾಗಿ ಫೋನಲ್ಲಿ ಮಾತಾಡ್ಕೊಂಡಿರೋಣ, ಸರಿನಾ?
ಸರಿ. ಹಾಯ್ ಫ್ರೆಂಡ್ಸ್, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.